ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಇದ್ದು ಈ ಪ್ರಚಲಿತ ಮತ್ತು ಪ್ರಸ್ತುತ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಭಾರತೀಯ ಜನತಾ ಪಾರ್ಟಿಯ ಲೋಕಸಭೆಯ ಅಭ್ಯರ್ಥಿಯಾದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ರವರಿಗೆ ನಾವು ಈ ಬಾರಿ ಬೆಂಬಲವನ್ನು ಕೊಡಬೇಕಂತೇಳಿ ನಾವು ಬಹಿರಂಗವಾಗಿ ಇವತ್ತು ಘೋಷಣೆಯನ್ನು ಮಾಡಲಿಕ್ಕೋಸ್ಕರ ಈ ಒಂದು ಗೋಷ್ಠಿಯನ್ನು ಕರೆದಿದ್ವಿ. ಇದರ ಬಹುಮುಖ್ಯ ಉದ್ದೇಶ ಅಂತೇಳಿದ್ರೆ, ನಾನು ಡ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷನಾಗಿ ಜೊತೆಯಲ್ಲಿ ನನ್ನ ಸಹೋದರ ಸಮಾಜದ ಹಿರಿಯ ಮುಖಂಡರುಗಳ ಜೊತೆಗೂಡಿ, ಸಮಾನ ಮನಸ್ಕರ ಜೊತೆಗೂಡಿ ಸುಮಾರು ಒಂದು ವರ್ಷಗಳ ಕಾಲ, ಸುಮಾರು ದಿವಸಗಳ ಕಾಲ ಇಡೀ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಂಚರಿಸಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ ನಂತರ ಇವತ್ತು ಈ ಲೋಕಸಭಾ ಬಿ ಜೆ ಪಿ ಅಭ್ಯರ್ಥಿಗೆ ಬೆಂಬಲಿಸಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಮಾಡಿಕೊಂಡು ಇವತ್ತು ನಾವಿವತ್ತು ಈ ಒಂದು ಗೋಷ್ಠಿಯನ್ನು ಕರಿತಿದ್ವಿ. ಏನು ಇದರ ಮೂಲ ಉದ್ದೇಶ ಅಂತೇಳಿದರೆ, ಭಾಳ ವರ್ಷಗಳ ಕಾಲ ನಾವು congress ಪಕ್ಷದ ಸದಸ್ಯನಾಗಿ, ಪ್ರದೇಶ congress ಸಮಿತಿಯ ಸ ಕರ್ನಾಟಕ ಪ್ರದೇಶ congress ಸಮಿತಿಯ ಸದಸ್ಯನಾಗಿ, congress ಪಕ್ಷದ ವಿವಿಧ ಹಂತಗಳಲ್ಲಿ ವಿವಿಧ ಹುದ್ದೆಗಳನ್ನು ಕೂಡ ನಿರ್ವಹಿಸಿ ಕೊನೆಗೆ ಅಲ್ಲಿ ಯಾವುದೇ ರೀತಿಯ ಒಂದು ಜಿಲ್ಲೆಯಲ್ಲಿ congress ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲದೇ ಇರುವಂಥದ್ದು ಭಾಳ ಸ್ಪಷ್ಟವಾಗಿ ಕಂಡಿದ್ದರಿಂದ ನಮ್ಮನ್ನು ಕೇವಲ ಚುನಾವಣೆಗೋಸ್ಕರ ಬಳಸ್ಕೊಳ್ತಿದ್ದಾರೆ. ಆಮೇಲೆ ವಿದ್ಯಾವಂತರಿಗೆ ಯಾವುದೇ ರೀತಿಯಾದಂಥ ಇಲ್ಲಿ ಸ್ಥಾನಮಾನ ಇಲ್ಲ ಅನ್ನುವಂಥದ್ದನ್ನ ಬಹಳಷ್ಟು ಜನ ಸಮಾನ ಮನಸ್ಕರು, ವಿವಿಧ ಸಮುದಾಯಗಳ ಮುಖಂಡರು ಗಂಭೀರವಾಗಿ ಆಲೋಚನೆ ಮಾಡಿದರ ಹಿನ್ನೆಲೆಯಲ್ಲಿ ಇವತ್ತು ನಾವು congress ಪಕ್ಷವನ್ನು ಕಳೆದ ಐದನೇ ತಾರೀಕು, ಈ ತಿಂಗಳ ಐದನೇ ತಾರೀಕು ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ವಿ.